ಲೌಡಕ ಬಾಲ್ ಹೆಂಗಂದ್ರಿ?
ಏ ಮಕ್ಕ ಮಕ್ಕನ
ನನಗ ಲೌಡಕ ಬಾಲ ಹೆಂಗಂದ್ರಿ?
ಮಕ್ಕೋರ್ ಮಕ್ಕೋ
ನಿಮಗ ರೈಟ್ಸ್ ಯಾರು ಕೊಟ್ರ?
ಮಕ್ಕೋ
ಆಯ್ತು ತೋರಿ, ನಮ್ಮ ಅಧ್ಯಕ್ಷರ ಕರಿತೀನಿ ತೋರಿ.
ಬಾಬಾಯ್
ಹಂಗಂದ್ರ ನಾ ಸರ ಮಾಡ್ರಿ, ಯಾಡ ಮಿನಿಟ್ ತಡ್ರಿ.
ಫಾರ್ಮ್ ಯೂನಿಫಾರ್ಮ್
ಮಕ್ಕೋ
ಏ ಗಬಡ್ರಿ
ನೋಡ ಮಕ್ಕೋತಿಯ ಮಕ್ಕೋ ಬಾ ಮಕ್ಕೋ ಬಾ. ನಿಮ್ಗ ಟೂ ಹಂಡ್ರೆಡ್ ರುಪೀಸ್ ರೆಸಿಪ್ಟ್ ಕೊಟ್ಟೇನಿ, ಸೈನ್ ಕೊಟ್ಟು.
ಸಾಹೇಬ್ರ, ಎರಡ್ ಸಾವಿರ ಅಲ್ಲ.
ಯೂನಿಫಾರ್ಮ್ ಐತಲ್ರಿ ಸರ್, ಯೂನಿಫಾರ್ಮ್ ಐತಲ್ರಿ.
ಏ ತರ್ರಿ, ಇದೇ ಕಳ್ಸಿಡ್ತೇನಿ. ಲೌಡಕ ಬಾಲ್ ಹೆಂಗಂದ್ರಿ? ನನಗ ಲೌಡಕ ಬಾಲ್ ಹೆಂಗಂದ್ರಿ?
ಆಯ್ತು ಆಯ್ತು ಆಯ್ತು
ನಿಮಗ ರೈಟ್ಸ್ ಯಾರು ಕೊಟ್ರೆ? ಪಬ್ಲಿಕ್ ಈಗ ಲೌಡಕ್ ಬಾಲ್ ಅನ್ನೋ ರೈಟ್ಸ್ ಯಾರು ಕೊಟ್ರಿ ನಿಮಗ?
ಆಯ್ತು ಆಯ್ತು ಆಯ್ತು
ಲೌಡಕ್ ಬಾಲ್ ಹೆಂಗಂದ್ರಿ?
ಆಯ್ತು ಆಯ್ತು
ಒಂದ್ ರೂಪಾಯಿ ಕೊಡಂಗಿಲ್ಲ, ಲೌಡಕ್ ಬಾಲ್ ಹೆಂಗಂದ್ರಿ?
ಆಯ್ತು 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 ಕೊಡ್ಬೇಡ ಕೊಡಬೇಡ ಕೊಡಬೇಡ
ಆ ಡಿಸ್ಟಿಕ್ ಪ್ರೆಸಿಡೆಂಟ್ ಲೌಡಕ್ ಬಾಲ್ ಅಂತೀರಿ ನೀವು ಹುಬ್ಳಿ ಧಾರವಾಡ.
ಕೊಡಬೇಡ ಕೊಡಬೇಡ ಕೊಡಬೇಡ.
ಆ
ಬಂದ ನಿಮ್ಗೆ two hundred two hundred rupees.
ಸರ್, ನಂಗ್ ಸಂಬಂಧ ಇಲ್ರಿ. ಲೌಡಕ್ ಬಾಲ್ ಹೆಂಗಂದ್ರಿ ಸರ? ನನಗೇನ್ ಅಬ್ಜೆಕ್ಷನ್ ರೀ?
ಏ ತೇಣ ಏ ಟೂ ಹಂಡ್ರೆಡ್ ತೋರಿ, ನೀವು ಬೈದ್ರಿ ಅದಕ್ಕೆ ಅಲ್ರಿ, ತಗೋರಿ
ಲೌಡಕ್ ಬಾಲ್ ಹೆಂಗಂದ್ರಿ ನೀವು? ಎರಡ್ ಸಾವಿರ ರೂಪಾಯಿ ಇದೆ ಇಲ್ರಿ.
ಆಯ್ತಾ,
ಎರಡ್ ನೂರ್ ರೂಪಾಯಿ ತಗೋರಿ, ನೀವು ಬೈದ್ರಿ ಅದಕ್ಕೆ
ಲೌಡಕ್ ಬಾಲ್ ಹೆಂಗಂದ್ರಿ?
ನಾನು ನಿನ್ಗೆ ಏನು ಹೇಳತ್ತೀನಿ?
ಇಲ್ರಿ
ಎರಡ್ ನೂರ್ ರೂಪಾಯಿ ತೋರಿ ಸರ್, ನೀವು ಬೈದ್ರಿ ಹೆಂಗ?
ಏ ವಿಡಿಯೋ ಕಾರ್ಡ್, video card A C P phone ಕರು,
ಕಡ ಕರ್ತೋಚ್ ಕರ್ತೋಚ್
ಹಾಂ ಆಯ್ತು ಆಯ್ತು ಆಯ್ತು.
ಕಮಿಷನರ್ ಫೋನ್.
ಅಲ್ರಿ, ನೀವು ಎರಡ್ ನೂರ್ ರೂಪಾಯಿ ತೋರಿ, ಬೈದ್ರಿ ಹೆಂಗ?
ಫೋನ್ ಮಾಡಿ ಫೋನ್ ಫೋನ್ ಮಾಡಿ ಫೋನ್ ಮಾಡಿ. ಹಾಂ ಆಯ್ತು, ರೆಸಿಪ್ಟಿಗೆ ಸಹಿ ಮಾಡಲ್ಲ.
ನೀವು ಬೈಯೋದ ನಿಮಗ್ ಸಂಬಂಧ ಇರಂಗಿಲ್ಲ, ನಿಮಗ್ ಬೈಯೋದ ನೀವು ಲೌಡಕ್ಕೆ
ಹಾಂ ಆಯ್ತು ಆಯ್ತು. ನೀ ನೋಡಪ್ಪ, ನಾ ಏನು ಹೇಳತ್ತಂತ ಕೇಳ.
ಸರ, ನೀವು ಸಾವಿರ
ಬಾಲ.
ಏ ಏ
ಮಾತಾಡ್ಬೇಡ್ರಿ, ನಂಗ್ ಸಾವಿರ ಮಾತಾಡ್ಬೇಡ್ರಿ.
ಏ ಒಬ್ಬರಣ ಒಬ್ಬರ
ಹೆಂಗ್ ಬೈದ್ರಿ? ನಂಗೆ ಹಡದ್ ತಂದಿ ಬೈಯಂಗಿಲ್ಲ ನಂಗೆ. ನೀವ್ ಹೆಂಗ್ ಬೈದ್ರಿ?
ಏನ?
ನಮ್ಮ ಮನಿಗ್ ದುಡ್ತೇನೆ, ನಮ್ಮ ಮನಿಗ್
ನೀವು ಬೈಯೋದ ನಿಮಗ್ ತಪ್ಪಾಕೈತ್ರಿ
ಹಾಂ ಆಯ್ತು
ತಿಂತೇನೆ ನಾನೇ.
ಸರ್,
ಆಯ್ತು ಆಯ್ತು, ಸಹಿ ಮಾಡು, ರೆಸಿಪ್ಟ್ ಮಾಡಿ.
ಹೆಂಗ್ ಬೈದ್ರಿ ನೀವು ನನಗ?
ಬೂಟ್ಲೆ ಹೊಡಿತೀನಿ ಎಲ್ಲ.
ತೆಗೀರಿ ವಿಡಿಯೋ, ತೆಗೀರಿ.
ಏ ಇದು ಕಾಸರ
ಯಾ ಗಾಡಿ ಕರೆಸ್ರಿ, ಕರೆಸ್ರಿ ಈಗ.
ಇದು ಇನ್ನೊಬ್ಬ ಡ್ರೈವರ್ ಕರಿ, ಫೋನ್ ಮಾಡಿ. ಹಂಗ ಹೋಗಂತ, ಏಯ್ ಹಂಗ ಹೋಗಂತ ಬೈಕ್.
ಹಾ, ಹ್ಯೂಮನ್ ರೈಟ್ಸ್ ಅಂದ್ರೆ ಮಸ್ಕಿರಿ ಮಾಡ್ರಿ.
ಏ ಏ ಮಸ್ಕಿರಿ ಯಾರು ಕೂಡ ಮಸ್ಕಿರಿ ಮಾಡತ್ತಿಲ್ಲ ನಾವು, ರೆಸಿಪ್ಟ್ ಹಾಕತ್ತಿಲ್ಲ.
ಕೇಳ್ಕೊ ಅಂತೇನ್ ಚಂದಿಗಿ ಏನೇ
ಅಲ್ ಸರ್, ನಿಮಗ ಎರಡ್ನೂರ್ ರೂಪಾಯಿ ತೋರಿ, ಈಗ ನೀವು ಬೈದ್ರಿ ಅದಕ್ಕೆ,
ಏ ವಿಡಿಯೋ ಕಾರ್ಡ್ ಮಾರು.
ಹಜಾರ್ ಕಾರ್ಡ್
ಏ ವಿಡಿಯೋ
ಬೈದ್ರಿ
ನೋಡ, ನಾನು
ಕಾರ್ಡ್ ನಾಕ.
ಅದಕ್ಕೆ ಮಾತಾಡೋದಿರ್ತೈತ್ರಿ, ಮಾತಾಡೋದಿರ್ತೈತಿ, ನೀವು
ನಾನು ಮಾತಾಡ್ತಕ್ ಮಾತಾಡೀನಿ. ಹಾ ಹಜಾರ್ ಮಂದಿ
ಏ
ಬೈದ್ರಿ ಅದಕ್ಕೆ.
ನೋಡೇನಂದ್ರೆ ಏನದ?
ಹಜಾರ್
ಗಾಡಿ
ಹಜಾರ್ ಮಂದಿ ನೋಡೇನ,
ಮಂದಿ ನೋಡಂಗಿಲ್ಲ ಅಂದಿಲ್ಲ ನಾವ, ನೀವು
ನಂಬರ್ ಕಾರ್ಡ್ಲಿ ಏ
ಹಜಾರ್ ಮಂದಿ ನೋಡೇನ.
ಬೈದ್ರಿ ಅದಕ್ಕೆ.
ಏ ಗಾಡಿ ಗಾಡಿನೂ ವಿಡಿಯೋ ಕಾರ್ಡ ಮಾರು, ವಿಡಿಯೋ ಕಾರ್ಡ, ಫೋಟೋ ಸಾಹೇಬ್ ಕಾರ್ಡ ಮೀಡಿಯಂ ದೇವಾ ಕಾದಾಡ್ನು ವಿಡಿಯೋ ದಾಡು ಚೊಕ್ ಕಾರ್ಡ್.
ಆಯ್ತು,
ನಿಮಗ ಬೈಯೋದ ಹಕ್ಕಿರಂಗಿಲ್ಲ, ನಿಮಗ ಏನ್ ತಿಳಿತೈತಿ?
ವಿಡಿಯೋ ದುಕ್ಕಿನೈತೆ, ವಿಡಿಯೋ ದುಕ್ಕಿನೈತೆ
ಉತ್ತುತ್ತು ಉತ್ತುತ್ತು
ಸರ. ಮರಗಡೆ ಬರ ನೋಡ್ರಿ ಸರ, ಇಲ್ಲಿಂದ ಇದು ನನ್ನ ಗಾಡಿ, ನನ್ ಕಡೆ ಯೂನಿಫಾರ್ಮ್ ಐತಿ. ಎರಡ್ ನೂರ್ ರೂಪಾಯಿ ದಂಡ ಹಾಕ್ಯಾರ, ಎಲ್ಲಾ ಇತ್ತು ಸಾಹೇಬ್ರ. ನಾನ ಹ್ಯೂಮನ್ ರೈಟ್ಸ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್. ಸಾಹೇಬ್ರ ನನಗ ಲೌಡೆಕ್ ಬಾಲ್ ಅನ್ನ ಅಂತಾರ. ಇವ್ರಗ ರೈಟ್ಸ್ ಯಾರು ಕೊಟ್ರ? ಯಾರ್ ರೈಟ್ಸ್ ಕೊಟ್ರಿ ಇವ್ರಗ ಪಬ್ಲಿಕ್ ಲೌಡೆ ಬಾಲ್ ಅನ್ನೋದೇ? ಆ ಯಾರ್ ಕೊಟ್ರೆ? ಹಾ ಏ ಅದಕ್ಕೆ ದೇಕಾಡ್ದು ಪೈಲ. ಹಾ ಇದಕ್ ಏನೈತಿ, ಇವ್ರ ಮ್ಯಾಗ ಯಾರ ಅದಾರ ಅವ್ರ ತನಿಖೆ ತಗೋಲಿಕ್ಕಂದ್ರ ಇದು ದೊಡ್ಡದು ಬೆಳೆಸ್ತೇನ, ಬಿಡಂಗಿಲ್ಲ. ಇಷ್ಟಕ್ ಬಿಟ್ರ ಮತ್ತ ನಾ ಒಂದ ತುಣಿ ಗುಟ್ಟಿಲ್ಲ, ಬಿಡೋದು ಇಲ್ಲ. ನನಗ ಲೌಡಿಗ್ ಬಾಲ್ ಹೆಂಗಂದ್ರಿ ಇವ್ರು? ನಾನೇ ರಿಕ್ವೆಸ್ಟ್ ಮಾಡ್ಕೊಳ ಅಂದಿದ್ದೆ ನಾನು.
ತೂ ಕಾಮ್ ತೂ ದೋನ್ ಸौ ರೂಪಾಯಿ ದೂಚ ಬೋಲೆ.
ಏ ದೋನ್ ಸौ ರೂಪಾಯಿ the receipt B ಲಿವ್ ಚಾತಾ ಹಾತ್ಯಾವು.
ನೀವು ಬೈದ್ರಿ ಹೆಂಗ್ರಿ ಸರ?
ಹಾ ರಿಸೀಟ್ ಬಿ ಲಿವ್ ಚಾವು.
ನೀವು ಬೈದ್ರಿ ಹೆಂಗ್ರಿ? ಆದ್ ಹೇಳ್ರಿ,
ನಮಗ ಹಜಾರ್ ಮಂದಿ ನೋಡೇನಂತಂತಲ್ಲ,
ನೀವು ಬೈತೀರಿ?
ಏನ್ರಿ?
ನಾವೆಲ್ಲ ಮಾತಾಡಿದ್ರೆ ನಡೀತೈತಿ.
ಹಜಾರ್ ಮಂದಿಗೆ ನೋಡಿಲ್ಲ
ಏ ಯಾರ
ಹಜಾರ್ ಮಂದಿ
ಅಂದಿಲ್ಲ,
ಯಾವಾಗ ಅಂದ್ಯಾರಿ?
ಹಜಾರ್
ಹಜಾರ್ ಮಂದಿಗೆ
ಯಾವಾಗ
ಮಂದಿ ನೋಡಿದ್ರೆ
ನೋಡಿಲ್ಲ.
ಅಂದ್ಯಾ ನೋಡ್ರಿ ನಿಮ್ ವಿಡಿಯೋದಾಗ ಅಂದೇನೇನು ನೋಡ್ರಿ ವಿಡಿಯೋ.
ನಡೀತೈತಿ. ಆಯ್ತಾ, ನಾನು ನೋಡ್ಯಾದಾಗ ಐತಿ ನೋಡ, ಆಯ್ತು ತೋರ್ತೀನಿ.
ಹಾ ತೋರಿ, ಹಾ ತೋರಿ ತೋರಿ, ತರ್ರಿ ಇಲ್ಲಿ ರಿಸೀಟ್ ತರ್ರಿ, ಮೊದ್ಲಿಲ್ಲಿ ರಿಸೀಟ್ ತರ್ರಿ, ಇದ್ರಿ ರಿಸೀಟ್ ತರ್ರಿ.
ನಾ ಎಲ್ಲಿ ತೋರ್ಸಕ್ ತೋರ್ತೀನಿ, ನಿನ್ಗ ತೋರ್ಸ್ಲಿ. ಹಾ ತೋ ರಿಸಿಪ್ಟ್ ರಿಸಿಪ್ಟ್ ಮಾಡು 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 ಸಹಿ ಮಾಡು, ಸಹಿ ಸಹಿ.
ಎರಡ್ ನೂರ್ ರೂಪಾಯಿ ದೊಡ್ಡದಲ್ಲ ನನಗೆ. ಈಗ ಇಲ್ಲೇ ನಿಂತ್ ಮಾಡ್ತೇನೆ ನೋಡ್ರಿ ಆಟ, ಈಗ ಆಡ ಮಿಂಟಿಗೆ ಇಲ್ಲೇ ಆಟ ಮಾಡ್ತೇನೆ ನೋಡ್ರಿ.
ದೇಗಾಡ್ರಿ, ಸೈ ಕರ್ಲಿ ರೀ, ಸೈಲಿ ರೀ, ಸೈಲಿ. ವಿಡಿಯೋ ಗೊತ್ತಕಿನಿದೆ, ಸೈಲಿ ಐತಿ.
ನಿಮಗ ಬೈಯೋ ರೈಟ್ಸ್ ಇರಂಗಿಲ್ರಿ ಸರ. ನೀವು ಬೈದಾಡೋದು ಅದ್ ಇದ್ ಮಾಡೋದು ಇರಂಗಿಲ್ಲ.
ಯಾರ ಹಳ್ಳಿಯವ್ರಿಗೆ ಮಾಡ್ರಿ ಅದ, ಸಿಟಿಯವ್ರಿಗೆ ಮಾಡಕ್ ಹೋಗ್ಬೇಡ್ರಿ ಹಿಂಗ ಬೈಯೋದು ಪೈಯೋದು ಏನ್ರಿ?
ಏ, ಎಲ್ಲ ಗೊತ್ತೈತೆ, ಗೊತ್ತೈತೆ ನಮಗೆಲ್ಲ.
ಗೊತ್ತೈತಲ್ರಿ?
ಮುಂದೆ ಹೋಗ್ಲಲ್ಲ.
ವಿಡಿಯೋ ಇದೆಲ್ಲ ಹೋಕೇತ್ ನೋಡ್ರಿ ಅಷ್ಟ. ನೀವು Facebook ಐಡಿನೂ ಹೇಳ್ತೇನೆ, ಬರ್ಕೋರಿ ನಂದ, ರಘು ಲದವಾ ಅಂತ.
ಓ ಅಯ್ಯೋ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಅಯ್ಯೋ ಹೋಗ್ಲಿ ಅಲ್ಲ ಸರ, ಇದೊಂದ್ ತಲೆಯಾಗ ಇಟ್ಕೋರಿ.
ಹೋಗ್ಲಿ ಹೋಗ್ಲಿ.
ನಾವು ಕಟ್ಟಿಸ್ಟ ಟ್ಯಾಕ್ಸ್ ಒಳಗ ಎಲ್ಲಾರು ಪೇಮೆಂಟ್ ತಗೊಂತೀರಿ, ಪಬ್ಲಿಕ್ ಬಯಾಕ್ ಹೋಗ್ಬೇಡ್ರಿ.
ಏ, ಅಜಾಮ್ ಸೊಳ ಮಕ್ಳು ಇದ್ದಂಗ ಅದಾರ, ವಿಡಿಯೋ ಮಾಡಂತೇಳ.
ಏನ ಬೇಕಾದ ವಿಡಿಯೋ ಮಾಡ್ರಿ, ಬೇಕಾದ ವಿಡಿಯೋ ಮಾಡ್ರಿ.
ಏ, ವಿಡಿಯೋ ಮಾಡಕ್ಕಾಗತ್ತಿಲ್ಲ ನನಗ.
ಲೌಡೆಗ್ ಬಾಲ್ ಅಂದಿಗ ಏನ್ ವಿಡಿಯೋ ಮಾಡ್ತೀರಿ ನೀವು? ಏ ಸಬ್ಬಿವಣ್ಣ ಫೋಟೋ ಲೇರಿ ಲಾಯ ಮಾಡ್ರಿ, ನಂದ್ ಮಾಡ್ರಿ, ಗಾಡಿದ್ ಮಾಡ್ರಿ, ಬೇಕಾದವ್ರು ಮಾಡ್ಕೋರಿ.
ಏ, ನಿನ್ ವಿಡಿಯೋ ಮಾಡಕ್ಕಾಗತ್ತಿಲ್ಲ ಮಿಟ್ರ.
ಅಲ್ಲ ಅಲ್ಲ, ಹಾರಾಡ್ತಾರಲ್ಲ ಲೌಡಗ್ ಬಾಲ್ ಅಂತ ನೀವು ಬೈದಿರಿ, ನಾ ಬೈದಿಲ್ಲ. ನಾ ರಿಸ್ಪೆಕ್ಟ್ ಮಾಡ್ತೇನೆ ಪೊಲೀಸರ್ದ. ಏನೇ ನಾನು ಪೊಲೀಸರ್ದ ರಿಸ್ಪೆಕ್ಟ್ ಮಾಡ್ತೇನಿ. ಲೌಡಗ್ ಬಾಲ್ ಬೈಯೋಗ್ ನಿಮ್ಗೆ ರೈಟ್ಸ್ ಯಾರು ಕೊಟ್ಟಿಲ್ಲ. ಹಡದ್ ತಂದಿ ನನಗ್ ಬೈಯಂಗಿಲ್ಲ ಒಂದಿನ. ನೀವು ಬೈಯೋದ್ ಸಂಬಂಧ ಇಲ್ಲ ನನಗೆ. ಏನೇ ಲೌಡಗ್ ಬಾಲ ಪೀಡಗ್ ಬಾಲ ಇದೆಲ್ಲ ಬೈಯೋದ್ ಬ್ಯಾರೆಯವ್ರಿಗೆ ಇಟ್ಕೋರಿ.
ನ್ಯೂಸ್ kannada.